ದೇವ್ಯೈ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಆಧ್ಯಾತ್ಮದ ವಿಚಾರದ ಬಗ್ಗೆ ಸ್ವಲ್ಪ ಚಿಂತನೆ ಮಾಡೋಣ. ಪೂಜೆ, ಜಪ, ಧ್ಯಾನ ಇವೆಲ್ಲ ಮಾಡುವುದು, ಮನೆಯಲ್ಲಿ ಸಂಪ್ರದಾಯದಿಂದ ಬಂದಂತಹ ಆಚಾರ ವಿಚಾರಗಳನ್ನು ಮಾಡುವುದು, ದೇವಸ್ಥಾನಕ್ಕೆ ಹೋಗುವುದು, ಹೋಮ ಹವನಾದಿಗಳನ್ನು ಮಾಡುವುದು, ಇವೆಲ್ಲ ಆಧ್ಯಾತ್ಮವ ಅಂತ ಕೇಳಿದರೆ ಖಂಡಿತ ಅಲ್ಲವೇ ಅಲ್ಲ. ಹಾಗಾದರೆ ಆಧ್ಯಾತ್ಮ ಅಂದರೆ ಏನು? ಇದನ್ನು ಸೂಕ್ಷ್ಮವಾಗಿ ವಿಚಾರ ಮಾಡಬೇಕು. ಏಕೆಂದರೆ ಇದೊಂದು ಗಹನವಾದ, ಆಳವಾದ ಚಿಂತನೆ ಮಾಡಬೇಕಾದ ವಿಚಾರವಾಗಿದೆ. ಮನಸ್ಸಿನ ಎಲ್ಲ ವಿಚಾರಗಳಿಂದ ವಿಷಯಗಳನ್ನು ಬದಿಗೆ ಸರಿಸಿ ಚಿಂತನೆಯನ್ನು ಮಾಡಬೇಕು. ಚಿಂತೆ ಮಾಡಬಾರದು. ಮಾನಸಿಕ ಗಮನ ಅಂದರೆ ಮಾನಸಿಕವಾದ ಗಮನವನ್ನು ತೀಕ್ಷ್ಣತೆಗೆ ತಗೊಂಡು ಹೋಗಬೇಕು. ಆಧ್ಯಾತ್ಮ ಅಂತ ಹೇಳಿದರೆ ಯಾವುದರಿಂದ ಅಂತರಂಗದ ಪರಿವರ್ತನೆ ಪೂರ್ಣ ಪ್ರಮಾಣದಲ್ಲಾಗುವುದೋ ಅದು ಆಧ್ಯಾತ್ಮ. ಇನ್ನೊಂದ್ಸರಿ ಹೇಳ್ತೇನೆ ಕೇಳಿ. ಆಧ್ಯಾತ್ಮ ಅಂದರೆ ಯಾವುದರಿಂದ ಅಂತರಂಗದ ಪರಿವರ್ತನೆ ಪೂರ್ಣ ಪ್ರಮಾಣದಲ್ಲಾಗುವುದೋ ಅದು ಆಧ್ಯಾತ್ಮ. ಪರಮಾತ್ಮನ ಅಸ್ತಿತ್ವವೇ ಆತ್ಮ. ಈ ಪರಮಸತ್ಯವನ್ನು ಅರಿಯುವ ತಿಳುವಳಿಕೆ ಆಧ್ಯಾತ್ಮ. ಯಾವ ವಿಷಯ ನಿಮ್ಮ ಮನಸ್ಸು, ಬುದ್ಧಿ, ಚಿತ್ತ, ಇಂದ್ರಿಯಗಳನ್ನು ನಿಗ್ರಹಿಸಿ ದಾಟಿಕೊಂಡು ಆತ್ಮಾನ್ವೇಷಣೆಯಲ್ಲಿ ತೊಡಗಿ ಪೂರ್ಣ ಸತ್ಯದೆಡೆಗೆ ನಡೆಯುವ ದಿಟ್ಟ ಹೆಜ್ಜೆಯ ಪರಿಪೂರ್ಣತೆಯೇ ಆಧ್ಯಾತ್ಮ. ಆದಿಯಿಂದ ಪ್ರಾರಂಭವಾಗುವ ಈ ಅನ್ವೇಷಣೆ ಅಂತ್ಯದವರೆಗೂ ಒಂದೇ, ಅದೇ ಸಚ್ಚಿತ್ ಆನಂದ, ಪರಮಾನಂದ, ಪರಮಾತ್ಮನ ಸಾನ್ನಿಧ್ಯ. ಇಲ್ಲಿರುವುದು ಸುಮ್ಮನೆ, ಅಲ್ಲಿರುವುದು ನಮ್ಮನೆ ಅನ್ನುವ ದಾಸರ ಮಾತು ಮರೆವು, ಇದರಿಂದ ಅರಿವು ಕಡೆಗೆ ಕೊಂಡೊಯ್ಯುವ ಸತ್ಯ. ಆಧ್ಯಾತ್ಮದ ಅರಿವು ಯಾವ ಜೀವಕ್ಕಾಗಿದೆಯೋ ಅಲ್ಲಿ ಪೂರ್ಣ ಪರಿವರ್ತನೆ ಆಗುತ್ತಾ ಹೋಗುತ್ತದೆ. ಆಧ್ಯಾತ್ಮದ ಅರಿವು ಮೂಡಿತು ಅಂದರೆ ಎಲ್ಲವೂ ಬದಲಾವಣೆ ಆಗ್ತದೆ. ಮನಸ್ಸಿನ ಬದಲಾವಣೆ, ವಿಚಾರದ ಬದಲಾವಣೆ. ಯಾವ ರೀತಿಯ ಬದಲಾವಣೆ ಅಂದರೆ ಪ್ರತಿಯೊಬ್ಬರೊಳಗೂ ಪರಮಾತ್ಮನ ಸ್ವರೂಪ ಅಡಗಿರುವ ಆತ್ಮನನ್ನು ನೋಡುವುದು, ಪ್ರತಿಯೊಂದನ್ನು ಇದ್ದ ಹಾಗೆ ಒಪ್ಪಿಕೊಳ್ಳುವುದು, ತನ್ನೊಳಗೆ ಏನೆಲ್ಲ ಕೆಟ್ಟ ಕೆಟ್ಟದು ಇದೆ ಅಂತ ಗುರುತಿಸಿ ಗುರುತಿಸಿ ಹೊರಹಾಕುವುದು. ಅದು ಕೆಟ್ಟ ಮತ್ತು ಒಳ್ಳೆಯದರ ನಡುವೆ ನಡೆಯುವ ಹೋರಾಟ. ಇದರಲ್ಲಿ ಒಳ್ಳೆಯದಕ್ಕೆ ಖಂಡಿತ ಗೆಲುವು ಇದೆ. ಪರಿಪೂರ್ಣ ಪರಿವರ್ತನೆ ಇದನ್ನು ಅನುಭವಿಸಬೇಕು. ಈ ಬದಲಾವಣೆ ಆಗಬೇಕು ಅಂದರೆ ಹಂತ ಹಂತವಾಗಿ ಮೆಟ್ಟಿಲೇರಬೇಕು. ನಾಮಜಪ, ಪೂಜೆ, ಧ್ಯಾನ ಇವೆಲ್ಲವೂ ಮಾಡುತ್ತಾ ಮಾಡುತ್ತಾ ಒಂದಷ್ಟು ಕಟ್ಟುನಿಟ್ಟಾದ ನಿಯಮಗಳನ್ನು ಪಾಲನೆ ಮಾಡಬೇಕಾಗ್ತದೆ. ಹಾಗೆ ಮಾಡಿದ್ದೇ ಆದರೆ ಖಂಡಿತ ಎಲ್ಲವೂ ಸಾಧ್ಯ. ಕುಲದೇವರ ನಾಮಜಪ ಮಾಡಬೇಕು. ಅದು ಎಷ್ಟು ಸಾಧ್ಯವೋ ಅಷ್ಟು ಹೆಚ್ಚು ಹೆಚ್ಚು ಮಾಡುತ್ತಿರಬೇಕು.
ಯಾಕೆ ಕುಲದೇವರ ನಾಮಜಪವೇ ಮಾಡಬೇಕು ಅನ್ನುವ ಪ್ರಶ್ನೆ ಬರ್ತದೆ ಅಲ್ವಾ? ನಾವು ಯಾರಾದರೂ ಇದೇ ಕುಲದಲ್ಲಿ ಇಂಥವರ ಹೊಟ್ಟೆಯಲ್ಲಿಯೇ ಹುಟ್ಟಿ ಬರಬೇಕು ಅಂತ ಅಪ್ಲಿಕೇಶನ್ ಹಾಕಿಕೊಂಡು ಹುಟ್ಟಿದ್ದೇವಾ? ಖಂಡಿತ ಇಲ್ಲ ಅಲ್ವಾ? ಯಾರ ಹೊಟ್ಟೆಯಲ್ಲಿ ಯಾವ ಕುಲದಲ್ಲಿ ಹುಟ್ಟಬೇಕು ಅನ್ನೋದು ಭಗವಂತನ ಇಚ್ಛೆ ಮತ್ತು ನಮ್ಮ ಕರ್ಮಾನುಸಾರ ನಮಗೆ ಜನ್ಮ ಸಿಕ್ಕಿರೋದು. ಆ ಭಗವಂತ ಅವನ ಯಾವುದೋ ಒಂದು ಕುಲದಲ್ಲಿ ನಮಗೆ ಜನ್ಮ ಕೊಟ್ಟು ನಮ್ಮಿಂದ ಅದೇನೋ ಒಳ್ಳೆಯದು ಮಾಡಬೇಕು ಅಂತಾನೇ ಇರ್ತಾನೆ. ಹಾಗಾಗಿ ನಾವು ಯಾವ ಕುಲದಲ್ಲಿ ಹುಟ್ಟಿರ್ತೇವೋ ಆ ಕುಲದ ದೇವರನ್ನು ನೆನೆಯುತ್ತಾ ನಾಮಜಪ ಮಾಡುತ್ತಾ ಹೋದ ಹಾಗೆ ನಮ್ಮ ಆತ್ಮೋನ್ನತಿ ಬೇಗ ಬೇಗ ಆಗ್ತದೆ. ಕುಲದೇವರನ್ನು ಬಿಟ್ಟು ಇನ್ಯಾರೋ ದೇವರನ್ನು ಜಪ ಮಾಡಿದರೆ ಲಾಭ ಇಲ್ಲ ಅಂತಲ್ಲ, ಇದೆ, ಲಾಭ ಇದೆ. ಆದರೆ ಕುಲದೇವರು ಅಂದರೆ ತಂದೆ ತಾಯಿ ಥರ. ಬೇರೆ ದೇವರ ಜಪ ಪಕ್ಕದ ಮನೆ ಅಮ್ಮ ಅಪ್ಪನ ಸೇವೆ ಮಾಡಿದ ಹಾಗೆ, ನಮ್ಮ ಅಮ್ಮ ಅಪ್ಪನ ಸೇವೆ ಮಾಡೋದು ಬಿಟ್ಟು ಪಕ್ಕದ ಮನೆ ಅಮ್ಮ ಅಪ್ಪನ ಸೇವೆ ಮಾಡಿದ ಹಾಗೆ. ಹಾಗಂತ ನನ್ನ ತಂದೆ ತಾಯಿ ಸೇವೆ ಬಿಟ್ಟು ಇನ್ಯಾರಿಗೂ ಸೇವೆ ಮಾಡಿದರೆ ನಮ್ಮ ತಂದೆ ತಾಯಿಗಳಿಗೂ ಬೇಜಾರಾಗ್ತದಲ್ವ? ಹಾಗೇನೆ ಮೊದಲು ನಮ್ಮ ತಂದೆ ತಾಯಿಗಳ ಸೇವೆ ಮಾಡೋಣ. ಅಂದರೆ ನಮ್ಮ ಕುಲದೇವರ ಜಪ ಮಾಡಿಕೊಂಡು ಆಮೇಲೆ ಬೇರೆ ದೇವರ ಜಪ, ಪೂಜೆ, ವ್ರತ ಎಲ್ಲವೂ ಮಾಡೋಣ. ಇನ್ನು ಜಪ ಮಾಡಲಿಕ್ಕೆ ಕುಳಿತುಕೊಳ್ಳುವಾಗ ಒಂದು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಅಂದರೆ ಭಗವಂತನ ಹತ್ರ ಬೇಡಿಕೊಳ್ಳುವುದು. ಈ ಪ್ರಾರ್ಥನೆ ಎಷ್ಟು ಚಿಕ್ಕದಾದರೂ ಅದರ ಪರಿಣಾಮ ದೊಡ್ಡದಾಗಿರ್ತದೆ. ಬೆಳಿಗ್ಗೆ ಒಮ್ಮೆ ಆದರೂ ಪ್ರಾರ್ಥನೆ ಮಾಡಿ. ಆಮೇಲೆ ಸಂಜೆ ಮಲಗುವಾಗ ನಾನು ಹೇಳಿದ್ನಲ್ಲ, ಧನ್ಯವಾದಗಳನ್ನು ಕೂಡ ದೇವರಿಗೆ ಅರ್ಪಿಸಬೇಕು. ಭಗವಂತ, ನನ್ನಿಂದ ಒಳ್ಳೆ ರೀತಿಯಲ್ಲಿ ನಾಮಜಪ ಮಾಡಿಸ್ಕೊಂಡಿದ್ದಕ್ಕೆ ನಾನು ಧನ್ಯವಾದ ಹೇಳ್ತಿದ್ದೇನೆ, ಭಗವಂತ ನಿನಗೆ ಧನ್ಯವಾದ ಅಂತ ಹೇಳಿ. ಈ ಪ್ರಾರ್ಥನೆ ಹೇಗೆ ಮಾಡಬೇಕು ಅಂತ ಹೇಳಿದರೆ, ನಮಗೆ ಈ ಆಧ್ಯಾತ್ಮದ ದಾರಿಯನ್ನು ತೋರಿದ ಗುರುಗಳನ್ನು ಮೊದಲು ನೆನೆಯಬೇಕು. ಆಮೇಲೆ ಗಣೇಶನನ್ನು ನೆನಪು ಮಾಡಿಕೊಳ್ಳಬೇಕು. ಯಾಕೆಂದರೆ 8 ದಿಕ್ಕುಗಳಿಂದ ಬರುವ ವಿಘ್ನಗಳನ್ನು ನಾಶ ಮಾಡುವ ದೇವರು ಅಂದರೆ ಗಣೇಶ. ಇಡೀ ದಿನ ಮಾನಸ ನಾಮಜಪ ಸುಗಮವಾಗಿ ನಡಿಬೇಕು ಅಂದರೆ ಗಣಪತಿಯ ಅನುಗ್ರಹ ಇರಲೇಬೇಕು. ಆಮೇಲೆ ಕುಲದೇವರನ್ನು ನೆನಪು ಮಾಡಿಕೊಳ್ಬೇಕು, ಮತ್ತು ಸ್ಥಳ ದೇವರು, ಹಾಗೆ ಗ್ರಾಮ ದೇವರು, ಹಾಗೆ ನಮ್ಮ ಇಷ್ಟ ದೇವರು. ಒಟ್ಟಾರೆ ಹೇಳಬೇಕು ಅಂತ ಹೇಳಿದರೆ, ಶ್ರೀ ಗುರುಭ್ಯೋ ನಮಃ, ಶ್ರೀ ಗಣಪತಯೇ ನಮಃ, ಶ್ರೀ ಕುಲದೇವತಾಭ್ಯೋ ನಮಃ, ಶ್ರೀ ಗ್ರಾಮದೇವತಾಭ್ಯೋ ನಮಃ, ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಸ್ಥಳದೇವತಾಭ್ಯೋ ನಮಃ ಅಂತ ಪ್ರಾರ್ಥಿಸಿ, ಅಸ್ಮಿನ್ ಶುಭ ದಿನೇ ಮಮ ಸಹ ಕುಟುಂಬಸ್ಯ ಸಮಸ್ತ ದುರಿತ ಭಯ ನಿವಾರಣಾರ್ಥಂ ಅತಿಕ್ಷಯ ಕ್ಷೇಮ ಸಿದ್ಧ್ಯರ್ಥಂ ಮಮ ಸಕುಟುಂಬಸ್ಯ ಆಯುರಾರೋಗ್ಯ ಶಾಂತಿ ಸುಭಿಕ್ಷ ಸಮೃದ್ಧಿ ಪ್ರಾಪ್ತಿ ಸಹಿತ ಶ್ರೀ ಕುಲದೇವತಾ ಪೂರ್ಣಾನುಗ್ರಹ ಸಿದ್ಧ್ಯರ್ಥಂ ಯಥಾಶಕ್ತಿ ಶ್ರೀ ಕುಲದೇವತಾ ಜಪಂ ಅಹಂ ಕರಿಷ್ಯೆ ಅಂತ ಪ್ರಾರ್ಥನೆ ಮಾಡಿಕೊಂಡು ಜಪಕ್ಕೆ ಕುಳಿತರೆ ಒಳ್ಳೆಯದು. ಈ ರೀತಿಯೇ ಹೇಳಲಿಕ್ಕೆ ಬಾರದವರು ನಿಮಗೆ ಹೇಗೆ ಪ್ರಾರ್ಥನೆ ಮಾಡಲಿಕ್ಕೆ ಆಗ್ತದೆ, ಹೇಗೆ ಮಾಡಬೇಕು ಅನ್ನಿಸ್ತದೆ ಹಾಗೆ ಪ್ರಾರ್ಥನೆ ಮಾಡಿ. ನಿಮ್ಗೆ ಹೇಗೆ ಅನುಕೂಲ ಆಗ್ತದೆ ಹಾಗೆ ಮಾಡಿ.
ಚಂದ ಮಾಡಿ ಕನ್ನಡದಲ್ಲೇ ಬೇಡ್ಕೊಂಡ್ರೂ ಆಗ್ತದೆ. ಕನ್ನಡದಲ್ಲೇ ನೀವು ಮಾತಾಡ್ತೀರಂದರೆ, ಈಗ ಸಂಸ್ಕೃತ ಗೊತ್ತಿಲ್ಲ, ಇದನ್ನೆಲ್ಲ ಜಪ ಮಾಡಲಿಕ್ಕೆ ಆಗೋದಿಲ್ಲ, ಟೈಮ್ ಇಲ್ಲ ಅಂದರೆ ಚಂದ ಮಾಡಿ ಮನಸ್ಸಿಂದ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ನನ್ನ ನಾಮ ಜಪ ಉತ್ತಮ ರೀತಿಯಲ್ಲಿ ನಡೀಲಿ. ಮತ್ತೊಂದು, ನನ್ನ ನಾಮಜಪ ನಾನು ಮಾಡ್ತಾ ಇದ್ದೇನಲ್ಲ ಭಗವಂತ, ಈ ನಾಮಜಪದ ಪ್ರಯೋಜನ ನನ್ನ ಆತ್ಮೋನ್ನತಿಗಾಗಿ ಆಗಿರಲಿ ಅಂತಲೂ ಪ್ರಾರ್ಥನೆ ಮಾಡಿಕೊಳ್ಳಿ. ನನ್ನ ಆತ್ಮೋನ್ನತಿಯನ್ನು ಮಾಡಿ ದೇವರೇ ಅಂತಲೂ ಬೇಡ್ಕೊಳ್ಳಿ. ಬೇಡ್ಕೊಳ್ಳುವಾಗ ಹೀಗೆ ಜಪ ಮಾಡುತ್ತಾ ಹೋದ ಹಾಗೆ ನಮ್ಮೊಳಗೆ ಮಡುಗಟ್ಟಿ ಕುಳಿತ ಕೆಟ್ಟತನವೆಲ್ಲ ಲಯ ಆಗ್ತಾ ಹೋಗ್ತದೆ. ಹೆಚ್ಚು ಹೆಚ್ಚು ಜಪ ಮಾಡಿದ ಹಾಗೆ ನಿಮಗೆ ಇನ್ನೂ ಮೇಲ್ಮಟ್ಟದ ಜಪ ಮತ್ತು ಮಂತ್ರಗಳೆಲ್ಲ ಪರಿಚಯ ಆಗುತ್ತಾ ಹೋಗ್ತದೆ. ಸತ್ಸಂಗ, ಸಜ್ಜನರ ಸಹವಾಸ ಸಿಗ್ತದೆ. ಯಾವುದು ತಪ್ಪು, ಯಾವುದು ಸರಿ ಅನ್ನುವ ವಿಮರ್ಶೆ ಸುಲಭ ಆಗ್ತದೆ. ಅಂತರ್ಮುಖಿಗಳಾಗ್ತಾ ಹೋಗ್ತೇವೆ. ಅಂತರ್ಮನಸ್ಸಿನ ಭಾವನೆ ಗೊತ್ತಾಗ್ತದೆ. ಅಂತರಾತ್ಮಕ್ಕೆ ಹತ್ತಿರ ಆದಷ್ಟು ಕೆಟ್ಟ ವಿಚಾರಗಳಿಂದ, ವಿಷಯಗಳಿಂದ, ಕೆಟ್ಟ ಜನರಿಂದ ದೂರ ಉಳಿತೇವೆ. ಇದೇ ಆಧ್ಯಾತ್ಮದ ಮೊದಲನೆಯ ಮೆಟ್ಟಿಲು. ಈ ಒಂದು ಮೆಟ್ಟಿಲನ್ನು ನೀವು ಹತ್ತಿ ಹೋದರೆ ಭಗವಂತ ಸದಾ ನಿಮ್ಮ ಕೈ ಹಿಡಿದು ನಡೆಸುತ್ತಾನೆ. ನಾನು ದೇವರ ಜೊತೆಗೆ ಇದ್ದೇನೆ ಅನ್ನುವ ಅನುಭವ ಸಿಗ್ತಾ ಹೋಗ್ತದೆ. ಡಾಂಬಿಕ ಆಚಾರ ವಿಚಾರ ಬೇಡ. ಜಪ ಮಾಡುವ ಶಕ್ತಿ ಉದ್ದೀಪನ ಆಗ್ತಾ ಹೋಗ್ತದೆ. ಎಲ್ಲಿಯೂ ನಿಲ್ಲಿಸಬೇಡಿ. ಪ್ರತಿ ಕ್ಷಣ ದೇವರ ಜಪ ಮಾಡಿ. ಇದಕ್ಕೆ ಉದಾಹರಣೆ ಹನುಮಂತ. ಅವನ ರೋಮ ರೋಮ ಕೂಡ ರಾಮ ಜಪ ಮಾಡ್ತಾ ಇತ್ತಂತೆ. ರಾಮ ನಾಮದ ಮಹಿಮೆ ಎಷ್ಟು ದೊಡ್ಡದು ಅಂದರೆ, ರಾಮ ರಾಮ ಅನ್ನುವ ಒಂದು ಕಪಿ ರಾಮನಷ್ಟೇ ಮಹಾತ್ಮನಾಗಿ ರಾಮನಂತೆ ಪೂಜೆ ಪಡೆಯುವ ಹಾಗಾಯಿತು. ಅಂದರೆ ದೇವರ ನಾಮ ಜಪ ಮಾಡುತ್ತಾ ಮಾಡುತ್ತಾ ನಮ್ಮಲ್ಲಿಯೂ ಒಂದು ಶಕ್ತಿ ಸಂಚಯ ಆಗಿರುವುದು ನಮ್ಮ ಅನುಭವಕ್ಕೆ ಬರ್ತದೆ. ಆಗ ನಾವು ಅದನ್ನು ಉಳಿಸಿಕೊಳ್ಳುವ ಪ್ರಯತ್ನ ಮಾಡಬೇಕು ಮತ್ತು ಅದನ್ನು ಬೆಳೆಸಿಕೊಳ್ಳಬೇಕು. ನಮಗೆ ಸಿಟ್ಟು ಬರುವುದು, ಬೇರೆಯವರ ಬಗ್ಗೆ ಚಾಡಿ ಹೇಳುವುದು, ಹೊಟ್ಟೆ ಕಿಚ್ಚು ಪಡುವುದು, ಪರರ ನಿಂದೆ ಮಾಡುವುದು, ಈ ಯಾವ ಕೆಟ್ಟ ಗುಣಗಳಿಗೆ ನಾವು ತುತ್ತಾದರೂ ನಮ್ಮ ಜಪದ ಮಹಿಮೆಯ ಸಂಚಯ ಕಡಿಮೆ ಆಗ್ತಾ ಹೋಗ್ತದೆ. ಹಾಗಾಗಿ ಒಳ್ಳೆಯ ಗುಣಗಳ ಸಂಚಯ ಮಾಡಿಕೊಳ್ಳಿ. ಕೆಟ್ಟತನದಿಂದ ಆದಷ್ಟು ದೂರ ಉಳಿಯಿರಿ. ಈ ನನ್ನ ಆಧ್ಯಾತ್ಮದ ವಿಚಾರ ನಿಮಗೇನು ಅನ್ನಿಸಿತು ಅನ್ನೋದು ಕಮೆಂಟ್ನಲ್ಲಿ ತಿಳಿಸಿ. ನನಗೆ ಸಪೋರ್ಟ್ ಮಾಡಿದ ತಮಗೆಲ್ಲರಿಗೂ ಕೈ ಜೋಡಿಸಿ ನಮಸ್ಕರಿಸುತ್ತಾ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೈ ಗುರುದೇವ.